ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಮುಂದೆ ಹಚ್ಚಿರುವ ಬತ್ತಿಗಳನ್ನು ಆರಿದ ನಂತರ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ.
ಏನು ಆರತಿ ಬತ್ತಿ ಪೂಜೆ ಎಲ್ಲ ಮಾಡಿದ ನಂತರ ಈ ಶ್ರಾವಣ ಮಾಸದಲ್ಲಾಗಲಿ, ದಸರಾ ಹಬ್ಬಗಳಾಗಲಿ, ಏನು ಹೋಮ ಹವನ ಆರತಿ ಪೂಜೆ ಮಾಡಿದ್ದಾಗ ನಾವು ತುಪ್ಪದ ಆರತಿ ಮಾಡ್ತೇವೆ, ಎಣ್ಣೆ ದೀಪನ ಹಚ್ತೇವೆ. ಅವು ಬತ್ತಿಗಳನ್ನು ಉಳಿದ್ರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಕರ್ಪೂರ ಲವಂಗ ತಗೊಂಡು ಅವು ಬತ್ತಿಗಳನ್ನು ಆರಿದ ನಂತರ ಈ ಥರ ಬತ್ತಿಗಳನ್ನು ಎಣ್ಣೆದಿದ್ದರೆ ಸಪ್ರೇಟ್ ಎಣ್ಣೆದು ಹಚ್ಚಬೇಕು.
ಅವು.
ನೀವು ತುಪ್ಪದ್ದು ಮಾಡಿದರೆ ತುಪ್ಪ ತುಪ್ಪದ್ದು ಬೇರೆ ಹಚ್ಚಬೇಕು. ಎರಡು ಮಿಕ್ಸ್ ಮಾಡಿ ಮಾಡಬಾರ್ದು. ಇದಕ್ಕೆ ಕರ್ಪೂರ ಲವಂಗ ಹಾಕಿ ಬೇರೆ ಬೇರೆಯಾಗಿ ಹಚ್ಚಬೇಕು. ಅದು ಭಸ್ಮ ಆಗಿದ ನಂತರ ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಹೋಗುವಾಗ, ಮಕ್ಕಳು ಕಿರಿಕಿರಿ ಮಾಡ್ತಾ ಇದ್ದಾಗ, ಸಮಸ್ಯೆ ಇದ್ದವರಿಗೆ ದಿನಾಲೂ ಹಚ್ಚಬೇಕು. ಈ ಬತ್ತಿಯು ದೇವರಿಗೆ ದೇವರಿಂದ ನಾವು ಹಚ್ಚಿರ್ತೇವೆ, ಅಲ್ಲೊಂಥರ ಶಕ್ತಿನೂ ಆಗಿರುತ್ತೆ. ದೇವರ ಹೆಸರ ಮೇಲೆ ಹಚ್ಚಿರೋದ್ರಿಂದ ಆ ಬತ್ತಿಗಳಲ್ಲಿ ಶಕ್ತಿ ಇರುತ್ತೆ. ಅದನ್ನು ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರೂ ಹೋಗುವಾಗ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಹಚ್ತಾ ಬರಬೇಕು. ದಿನಾಲೂ ಹಚ್ಚಿ ರಾತ್ರಿ ಮಲ್ಕೊಳ್ಬೇಕು ಎಲ್ಲರೂ, ದೊಡ್ಡವರು ಸಣ್ಣವರೆಲ್ಲ. ಇಲ್ಲ ಸಾಧ್ಯವಾಗಲ್ಲ ಅಂದರೆ ನೀವು ಬತ್ತಿಗಳನ್ನು ನೀವು ಯಾವುದಾದ್ರೂ ಗಿಡಗಳ ಕೆಳಗಡೆ ಹಾಕಿ ಮುಚ್ಬೋದು, ಮನೇಲಿರುವ ಗಾರ್ಡನಲ್ಲಿ ಇದ್ದರೆ. ಎಲ್ಲ ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದ.